ನಮಸ್ಕಾರ ರೀ ಎಲ್ಲರಿಗೂ, vaishnavifoodworld ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಮಸ್ತದೇನ್ರಿ, ನೀವು ಎಲ್ಲರೂ ಆರಾಮದೀರಿ ಅಂತ ತಿಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ ಬರ್ರಿ. ಮಸ್ತಾಗಿ ನಾನಿವತ್ತು ರೋಡ್ ಸ್ಟೈಲ್ನಾಗ ಮಾಡುವಂಥ ಚೀಸ್ ಸ್ವೀಟ್ ಕಾರ್ನನ್ನು ಮಾಡಾಕತ್ತೀನಿ ರೀ. ಬರ್ರಿ, ಭಾಳ ಅಂದ್ರೆ ಭಾಳ ಈಸಿ ರೀ. ಈಗ ನೋಡ್ರಿ, ಇಲ್ಲಿ ನಾನು ಸ್ವೀಟ್ ಕಾರ್ನನ್ನು ಒಂದು ಸ್ವಲ್ಪ ನೀರಾಗ ಹಾಕಿ ತೊಳೆದು ನೀರಾಗ ಹಾಕಿ ಕುದ್ಸಾಕ ಇಟ್ಕೊಂಡೇನಿ ರೀ. ಭಾಳ ಹೊತ್ತು ಬ್ಯಾಡ್ರಿ, ಒಂದು 3ರಿಂದ 4 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸಾಕು. ಅಂದ್ರೆ ಒಂದು ಕುದಿ ಬರೋ ಮಟ ಇದಷ್ಟು ಕುದಿಸ್ಕೋಬೇಕ್ರಿ. ಮೊದ್ಲ ಹಸಿ ಇರ್ತಾವ್ರಿ, ರುಚಿನೇ ಇರ್ತಾವ ಹಂಗೆ ತಿನ್ನಕ್ಕೆ. ಆದ್ರೆ ಕುದಿಸಿದ್ದಾದ್ರೆ ಇನ್ನೂ ಮಸ್ತ್ ಆಗ್ತಾವ್ರಿ. ಹಾಗಾಗಿ ನೋಡ್ರಿ, ಒಂದು 3 ನಿಮಿಷ ಇದನ್ನ ಕುದ್ಸಾಕ ಇಟ್ಕೊಂಡಿದ್ದೆ ರೀ. ಈಗ ಕುದ್ದಾದ್ಮೇಲೆ ಇದನ್ನ ನೀರು ಬಸ್ಕೊಂಡು ಸಪ್ರೇಟ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಈಗ ಒಂದು ಸಣ್ಣ ಪ್ಯಾನ್ ತೊಗೊಂಡೇನ್ರಿ. ಪ್ಯಾನಿಗೆ ಒಂದು ಚಮಚದಷ್ಟು ನಾನು ಬೆಣ್ಣೆ ಹಾಕೊಳಕತ್ತೀನಿ ರೀ. ಬೆಣ್ಣೆ ಮನ್ಯಾಗ ಮಾಡಿದ್ದು ಆದರೂ ನಡೀತೈತ್ರಿ, ಅಥವಾ ಹೊರಗಿಂದ ತರಿಸಿದ್ದಾದ್ರೂ ನಡೀತೈತಿ. ಒಟ್ಟು ಒಂದು ಚಮಚ ನಾವು ಬೆಣ್ಣೆ ಹಾಕೋಬೇಕು. ಬೆಣ್ಣೆ ಇಲ್ಲ ಇಲ್ಲ ಅಂತ ಹೇಳಿದ್ರೆ ನೀವೇನಾರ ಮನ್ಯಾಗಂತೂ ತುಪ್ಪ ಇದ್ದೇ ಇರ್ತೈತ್ರಿ, ಒಂದು ಚಮಚೆ ತುಪ್ಪ ಹಾಕೋರಿ, ಮಸ್ತ್ ಆಗ್ತೈತಿ. ಫ್ರೆಂಡ್ಸ್, ಇನ್ನು ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾಕತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ. ಭಾಳ ಮಸ್ತ್ ಚಲೋ ಚಲೋ ರೆಸಿಪಿ ಮಾಡಿ ಹಾಕ್ತೀನಿ, ಚಲೋ ಚಲೋ ಟ್ರಿಕ್ಕೊಂದಿಗೆ. ಎಲ್ಲೂ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಲ್ಲ. ಮತ್ತು ಈಗ ನೋಡ್ರಿಲ್ಲೇ, ಆಗಲೇ ನೀರು ಬಸಿದು ಇಟ್ಕೊಂಡಿದ್ನಲ್ರಿ ಕಾರ್ನ್, ಅವ್ನು ಹಾಕೊಳಕತ್ತೀನಿ ರೀ. ಫುಲ್ ಬೆಂದ ಬಿಟ್ಟಾವ್ರಿ, ಭಾಳ ಮಸ್ತ್ ಆಗ್ತಾವ್ರಿ ಇವು ತಿನ್ನಾಕಂತೂ. ಈ ಸಂಜೆ ಟೈಮ್ನಾಗ, ಈ ಮಳೆಗಾಲದಾಗಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಇದು ನಾವು ಏನಂದ್ರೆ ಬೇಯಿಸಿದ ಮೇಲೆ ಹಂಗೆ ನಾವು ಬೇರೆ ಒಂದು ಸಪ್ರೇಟ್ ಬೌಲ್ನಾಗ ಹಾಕಿ ಮಾಡ್ಕೋಬೋದ್ರಿ. ಆದ್ರೆ ಈ ಚೀಸ್ ಸ್ಪ್ರೆಡ್ ಐತಲ್ರಿ, ಇದನ್ನ ಫ್ರಿಜ್ನಾಗ ಇಟ್ಟಿದ್ದಕ್ಕೆ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿತ್ರಿ. ಹಾಗಾಗಿ ನಾವು ಒಂದು ಸ್ವಲ್ಪ ಹಂಚಿನಾಗ ಮಾಡ್ಕೊಂಡ್ರೆ ಸ್ವಲ್ಪ ಮೆಲ್ಟ್ ಆಗಿಬಿಡ್ತೈತಿ. ಹಾಗಾಗಿ ನಾನು ಈ ಮೆಥಡನ್ನು ಮಾಡಾಕತ್ತೀನಿ ರೀ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಒಂದು ಬೌಲ್ನಾಗ ಹಾಕಿ ಬಿಸಿ ಬಿಸಿ ಕಾರ್ನ್ ಎಲ್ಲ ಕೂಡ ಕಲಿಸ್ಬಿಟ್ರೆ ಮಸ್ತ್ ಆಗ್ತೈತ್ರಿ. ಈ ನೋಡ್ರಿ, ಈ ಚೀಸನ್ನು ಒಂದು 2 ಚಮಚದಷ್ಟು ಹಾಕೊಳತ್ತೀನಿ ರೀ. ಇದು ಎಲ್ಲ ಶಾಪ್ನಾಗೂ ಸಿಗ್ತಾವ್ರಿ. ಈಗ ಬೇಕ್ರ್ಯಾಗ ಆಗಿರ್ಬೇಕು ಅಥವಾ ಹೋಲ್ಸೇಲ್ ಅಂಗಡ್ಯಾಗ ಎಲ್ಲ ಕಡೆ ಸಿಗ್ತಾವ್ರಿ ಚೀಸ್ ಸ್ಪ್ರೆಡ್ ಅಂತ ಹೇಳಿದ್ರೆ. ಈಗ ನೋಡ್ರಿ, ಮಸ್ತ್ ಕ್ರೀಮಿ ಕ್ರೀಮಿ ಇರ್ತೈತ್ರಿ. ನನಗಂತೂ ಭಾಳ ಸೇರ್ತೈತ್ರಿ, ನನ್ನ ಮಗಳಿಗಂತೂ ಇನ್ನೂ ಸೇರ್ತೈತಿ. ಇದಕ್ಕೆ ಬೇಕಂದ್ರೆ ಒಂದು ಸ್ವಲ್ಪ ಮೆಣಸು ಕಾಳು ಪುಡಿ ಹಾಕೋಬೋದ್ರಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್. ನನ್ನ ಮಗಳಿಗೆ ಸೇರಂಗಿಲ್ಲ, ಆಕಿ ತಿಂತಾಳಲ್ರಿ, ಅದ್ರ ಸಂಬಂಧ ಅದನ್ನು ಸ್ಕಿಪ್ ಮಾಡಿ ನಾನು ಹಾಕಿಲ್ಲ. ನಿಮ್ಗೆ ಬೇಕಂದ್ರೆ ಸ್ವಲ್ಪ ಹಾಕೋರ್ಲ, ಭಾಳ ಮಸ್ತ್ ಆಗ್ತೈತಿ ನೋಡ್ರಿ. ಈಗ ಎಲ್ಲ ಕೂಡಿ ಇದನ್ನು ಕಲಿಸ್ಬೇಕು. ಉಪ್ಪು ನಾನು ಆಗಲೇ ಹಾಕ್ಕೊಂಡಿದ್ನಲ್ರಿ, ಹಾಗಾಗಿ ಮತ್ತೆ ಹಾಕ್ಕೊಂಡಿಲ್ಲ. ಈ ಚೀಸ್ನಾಗೂ ಇರ್ತೈತ್ರಿ ಉಪ್ಪು. ನೋಡ್ರಿ, ಈಗ ಮಸ್ತ್ ಬಿಸಿ ಬಿಸಿ ರೋಡ್ ಸ್ಟೈಲ್ನಾಗಿಂದ ಚೀಸ್ ಸ್ವೀಟ್ ಕಾರ್ನ್ ರೆಡಿ ಆಗೈತಿ. ನೀವು ಮಾಡ್ಕೊರಿ, ಮತ್ತು ಹೆಂಗಾಗೈತೆ ಅಂತ ಕಮೆಂಟ್ಸ್ನಾಗ ಬರುತ್ತೆ ತಿಳಿಸೋದನ್ನ ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿಯೊಂದಿಗೆ ಮಸ್ತ್ ಸಿಗ್ತೀನಿ ರೀ. ಅಲ್ಲಿವರೆಗೂ ನನ್ನ ಚಾನಲಿಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ, ನಮಸ್ಕಾರ.